ಬೌಂಡ್ರೀಸ್ ಫಿಕ್ಸ್ ಮಾಡಿ ಹೊಸ ವಾರ್ಡ್ ಬೌಂಡ್ರೀಸ್ ಫಿಕ್ಸ್ ಮಾಡಲೇಬೇಕು. ಯಾಕಂದ್ರೆ ಆ, ಯಾಕಂದ್ರೆ ಆ, ಕೇಂದ್ರ ಸರ್ಕಾರದ ಸೆನ್ಸಸ್ ಪ್ರಾರಂಭ ಮಾಡೋದಿಕ್ಕೆ ಆ, ನಾವು ವಾರ್ಡ್ ಬೌಂಡ್ರೀಸ್ ನ ಡಿಟರ್ಮೈನ್ ಮಾಡಲೇಬೇಕಾಗುತ್ತೆ. ಸೊ ಜೂನ್ ಮೂವತ್ತು ಗಡಿ ಇದೆ, ಅದ್ರ ಒಳಗಡೆ ಹೊಸ ಕಾರ್ಪೊರೇಷನ್, ಹೊಸ ವಾರ್ಡ್ಗಳು ನೀವು ತೀರ್ಮಾನ ಮಾಡಲೇಬೇಕು. ಯಾರೇ ಇರಲಿ ತೀರ್ಮಾನ ಮಾಡಲೇಬೇಕು. ಅದು ಸೆಂಟ್ರಲ್ ಗವರ್ಮೆಂಟ್ ಡೈರೆಕ್ಷನ್. ಅದಾದ ತಕ್ಷಣ ರಿಸರ್ವೇಶನ್ ಅಂಡ್ ಎಲೆಕ್ಷನ್ ಎರಡೇ ಬಾಕಿ ಇರ್ತಕ್ಕಂಥದ್ದು. ಸೊ ಬಹಳ ಜಾಸ್ತಿ ಅಂದ್ರೆ ಆಗಸ್ಟ್ಗೆ ಹೋಗ್ಬೋದು, ಇಲ್ಲಾಂದ್ರೆ ಜುಲೈಯಲ್ಲೇ ಚುನಾವಣೆ ಮಾಡೋಕೆ ಎಲ್ಲಾ ರೀತಿಯ ಅವಕಾಶಗಳು ಇದಾವೆ. ಈ ಈ ಬಿಲ್ ಪ್ರಕಾರನೇ ಅವಕಾಶ ಇದೆ.
ಅಲ್ಲ, ಮತ್ತೆ ಮತ್ತೆ ಡಿರೇಲ್ ಆಗ್ತದೆ. ನಾಳೆ ಸುಪ್ರೀಂ ಕೋರ್ಟ್ ಹಿಯರಿಂಗ್ ಬೇರೆ ಇದೆ ಸರ್. ನೀವು ಅಷ್ಟರೊಳಗೆ are you confident that you
ಹಾಗಾಗಿ ನಾವು ಇಷ್ಟು ದೊಡ್ಡ ಎಕ್ಸರ್ಸೈಸ್ ನಡೆಸಬೇಕಾದ್ರೆ ಬೇಕಾದಂತ ಅವಶ್ಯಕತೆ ಇತ್ತ? ಅಗತ್ಯ ಬಿಬಿಎಂಪಿ ಚುನಾವಣೆನೇ ಮುಂದೂಡಿಸ್ಬೇಕು ಅಂದ್ರೆ ನಾವು ಫುಲ್ ಟೈಮ್ ಕೆಲಸ ಮಾಡಿ ಬಿಲ್, ಈ ವರದಿ ಯಾಕೆ ತಯಾರು ಮಾಡಬೇಕಿತ್ತು, ಮತ್ತೆ ಇನ್ ಟೈಮ್ ನಾವು ಯಾಕೆ ಕೊಡಬೇಕಾಗಿತ್ತು ಅಂತ ಕೂಡ ನಮ್ಮ ಆ, ನಮ್ಮ ಭಾ- ಭಾವನೆ ಏನಂದ್ರೆ ಕೂಡಲೇ ಎಲೆಕ್ಷನ್ ಆಗಲೇಬೇಕು. ಬಟ್ ಬೆಂಗಳೂರಿಗೆ ಆಡಳಿತ ವ್ಯವಸ್ಥೆ ಸುಧಾರಣೆ ಮಾಡಿಕೊಂಡು ಅದ್ರ ಪ್ರಕಾರ ಎಲೆಕ್ಷನ್ ಆಗಬೇಕು ಅಂತ ನಮ್ಮ ಭಾವನೆ. ಅದಕ್ಕೆ ನಾವು ಇನ್ ಟೈಮ್ ರಿಪೋರ್ಟ್ ಕೊಟ್ಟಿದ್ದೇವೆ. ಈ ಅಸೆಂಬ್ಲಿಯಲ್ಲಿ ಬಿಲ್ ಪಾಸ್ ಆಗುತ್ತೆ, ಅದ್ರ ಪ್ರಕಾರ ಎಲೆಕ್ಷನ್ ಆಗುತ್ತೆ. ಸರಿ, ಬೆಂಗಳೂರು ಹೊಡೆಯಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಗ್ರೇಟರ್ ಬ್ಯಾಂಗ್ಳೂರ್ ಅಥಾರಿಟಿ ಮಾಡಿ ಎಲ್ಲಾ ಕಾರ್ಪೊರೇಷನ್ಸ್ ಅದ್ರ ಒಳಗಡೆ ತಗೊಂಡು ಬರ್ತಿ ಬಂದಿರತಕ್ಕಂಥ ಉದ್ದೇಶನೂ ಅದೇ. ಬಟ್ ನಾವು ನನ್ನ ಅಪೀಲು ಎಲ್ಲರಿಗೆ ಏನಂದ್ರೆ, ಭಾವನಾತ್ಮಕವಾದಂತ ಇಶ್ಯೂಗಳು ಇಟ್ಕೊಂಡ್ರೆ ಬೆಂಗಳೂರಿನ ಅಭಿವೃದ್ಧಿ ಕುಂಠಿತವಾಗುತ್ತೆ. ಬೆಂಗಳೂರು ನಗರಕ್ಕೆ ಒಳ್ಳೇದಾಗಿದೆ ಅಂತ ಎಷ್ಟು ಜನ ಕೈ ಎತ್ತು ಹೇಳಬಹುದು ಸಾಧ್ಯ? ನಾವು ಪರ್ಯಾಯ ವ್ಯವಸ್ಥೆ ತರಲೇಬೇಕಲ್ಲ. ಹ? ಮೇಯರು ಒಂದು ಕಾರ್ಪೊರೇಷನ್ ಒಂದು ಮೇಯರ್ ಇರ್ತಾರೆ. ಸೊ ಎರಡು ಮಾಡ್ತಾರೋ, ಮೂರು ನಾಲ್ಕು ಮಾಡಿದ್ರೆ ನಾಲ್ಕು ಮೇಯರ್ ಆಗ್ತಾರೆ. ಆ ಕಾರ್ಪೊರೇಷನ್ಗೆ up to one twenty five councillors ಆಗಿರ್ತಾರೆ. ಆ ಕೌನ್ಸಿಲ್ಗೆ ಸಂಪೂರ್ಣ ಸ್ವಾಯತ್ತತೆ ಇರುತ್ತೆ. ಅವರ ತೀರ್ಮಾನ, ಅವರ ಟ್ಯಾಕ್ಸ್ ಕಲೆಕ್ಷನ್ ಅವರ ಹತ್ರ ಇರುತ್ತೆ. ಅವರ ಖರ್ಚು, ಎಕ್ಸ್ಪೆಂಡಿಚರ್ ಅವರೇ ಮಾಡ್ತಾರೆ. ಸೊ ಕಾನೂನಲ್ಲಿ ಏನು ಅವಕಾಶಗಳು ಮುನ್ಸಿಪಾಲಿಟಿಗೆ ಸಿಕ್ಕಿದಾವೆ, ಅದೇ ಅವಕಾಶಗಳು ನಾವು ಕೊಡಬೇಕು ಅಂತ ಶಿಫಾರಸ್ ಮಾಡಿದೀವಿ. ಅದೇ ರೀತಿ ಬಿಲ್ ಕೂಡ ತಯಾರಾಗಿದೆ. ಕೋಆರ್ಡಿನೇಷನ್ ಕಮಿಟಿ ಅದು ಮಾತ್ರ. ಅದಕ್ಕೆ ಮುಖ್ಯಮಂತ್ರಿಗಳು ಆ, ಮುಖ್ಯಸ್ಥರಾಗಿರ್ತಾರೆ, ಇನ್ಚಾರ್ಜ್ ಮಿನಿಸ್ಟರ್ ವೈಸ್ ಚೇರ್ಮನ್ ಆಗಿರ್ತಾರೆ. ಯಾಕಾಗ್ಬೇಕು ಅಂದ್ರೆ ಬೆಂಗಳೂರು ನಗರಕ್ಕೆ ಸರ್ಕಾರದ ಸಹಾಯ ತುಂಬಾ ಬೇಕಾಗಿದೆ. ಬರೀ ನಾವು ಮಲ್ಟಿಪಲ್ ಕಾರ್ಪೊರೇಷನ್ಸ್ ಮಾಡಿ ಬಿಟ್ರೆ, ಸಂಘಟನೆ ಇದು ಕೋಆರ್ಡಿನೇಷನ್ ಆಗದೆ ಇದ್ರೆ, ಇನ್ನೂ ಹೆಚ್ಚಿನ ಫಂಡ್ ಬರದೇ ಇದ್ರೆ, ಮತ್ತೆ ಇದರಲ್ಲಿ ಇವತ್ತು ಕೂಡ ಬಿಬಿಎಂಪಿ ಏನೇ ಯೋಜನೆ ತಗೊಂಡ್ರು ಸರ್ಕಾರಕ್ಕೆ ಅನುಮೋದನೆಗೆ ಹೋಗುತ್ತೆ. ಆವಾಗ ಸರ್ಕಾರದ ಅನುಮೋದನೆಗೆ ಹೋಗೋದು ಅಗತ್ಯ ಇರಲ್ಲ. ಅದು ಗ್ರೇಟರ್ ಬ್ಯಾಂಗ್ಳೂರಲ್ಲೇ ಮುಖ್ಯಮಂತ್ರಿಗಳು, ಮಂತ್ರಿಗಳು ಇರೋದ್ರಿಂದ ಅಲ್ಲೇ ಅನುಮೋದನೆ ಆಗುತ್ತೆ. ಇನ್ನು ಸ್ಪೀಡಿ ಕೆಲಸಗಳು ಆಗ್ತವೆ ಅಂತ ನಾವು ತೀರ್ಮಾನಕ್ಕೆ ಬಂದಿದ್ದೇವೆ. ಮುಂದೆ ಇನ್ನೂ ಹೆಚ್ಚಾಗಿ ಬೆಳೆದು.
ಇದೆ. ಗ್ರೋತ್ ರೆಗ್ಯುಲೇಟ್ ಆಗ್ತಾ ಇಲ್ಲ. ಯಾವುದು ಅನ್ಅಥರೈಸ್ಡ್, ಅನಧಿಕೃತವಾದಂತ ಕಟ್ಟಡ ಕಟ್ಟಡಗಳು ಕಟ್ಟರು ಕೂಡ ಅದನ್ನು ನಿಯಂತ್ರಣಗಳಲ್ಲಿ ತಗೊಳಕ್ ಸಲಹೆ ಸರ್ಕಾರಕ್ಕೆ ನಾವು ಕೊಟ್ಟಿರ್ತಕ್ಕಂಥದ್ದು, ಒಂದು ಸ್ಮಾಲರ್ ಕಾರ್ಪೊರೇಷನ್ಸ್ ವಿಂಗಡಣೆ ಆಗಬೇಕು. ಎರಡಾಗ್ಬೋದು, ಮೂರಾಗ್ಬೋದು, ನಾಲ್ಕಾಗ್ಬೋದು, ಸರ್ಕಾರಕ್ಕೆ ಬಿಟ್ಟಿರ್ತಕ್ಕಂಥದ್ದು. ಈ ಬಿಲ್ ಮುಖಾಂತರ ಯೋ ಅಪ್ ಟು ಏಳು ಕಾರ್ಪೊರೇಷನ್ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದೇವೆ. ಅಂದ್ರೆ ಇವತ್ತೇ ಮಾಡ್ಬೇಕಂತಿಲ್ಲ, ನಾನು ಸ್ಪಷ್ಟವಾಗಿ ಹೇಳ್ತೇನೆ, ಇವತ್ತು ಏಳು ಕಾರ್ಪೊರೇಷನ್ ಮಾಡಿ ಅಂತಿಲ್ಲ. ಈ ಕಾಯ್ದೆ ಹತ್ತು, ಇಪ್ಪತ್ತು, ಮೂವತ್ತು ವರ್ಷಕ್ಕೂ ಜೀವಂತವಾಗಿರ್ಬೇಕು ಅಂದ್ರೆ ಕಾಲ ಕಾಲಕ್ಕೆ ಸರ್ಕಾರಗಳು ತೀರ್ಮಾನ ಮಾಡೋದಕ್ಕೆ ಅವಕಾಶ ಇರಲಿ ಅಂತ ಅಪ್ ಟು ಏಳು ಅಂತ ನಾವು ಹೇಳಿದ್ದೇವೆ. ಅದರ ಜೊತೆಗೆ ಒಂದು ಏಜೆನ್ಸಿ ಇನ್ನೊಂದು ಏಜೆನ್ಸಿಗೆ ಕೋಆರ್ಡಿನೇಷನ್ ಮಾಡ್ಕೋತಾ ಇಲ್ಲ. BESCOM, B W S S B, metro, B B M P, solid waste management, traffic, law and order. ಒಂದು ಸಿಟಿ ಇಂಟರ್ನ್ಯಾಷನಲ್ ಸಿಟಿ ಅಂದ್ರೆ ನೀವು ಎಲ್ಲವನ್ನು ಕೋಆರ್ಡಿನೇಟ್ ಮಾಡ್ಕೊಂಡು ಹೋಗ್ಬೇಕು. ಕೋಆರ್ಡಿನೇಟ್ ಮಾಡ್ಕೊಳ್ಳೋದಕ್ಕೆ ಎರಡು ಹಂತದಲ್ಲಿ ನಾವು ಅವಕಾಶ ಮಾಡಿಕೊಟ್ಟಿದ್ದೇವೆ. ಒಂದು ಗ್ರೇಟರ್ ಬೆಂಗಳೂರು ಅಥಾರಿಟಿ, ಯಾಕೆಂದ್ರೆ ನೀವು ಎರಡು ಮೂರು ನಾಲ್ಕು ಕಾರ್ಪೊರೇಷನ್ ಮಾಡಿದ್ರು ಸಹ ನಗರ ಅಂತೂ ಒಂದೇ ತಾನೆ. ಆ ಒಂದೇ ನಗರಕ್ಕೆ ಕೋಆರ್ಡಿನೇಟ್ ಮಾಡೋದಕ್ಕೆ ನಿಮ್ಗೆ ಒಂದು ಗ್ರೇಟರ್ ಬ್ಯಾಂಗ್ಳೂರ್ ಅಥಾರಿಟಿ ಬೇಕು. ಆ ಅಥಾರಿಟಿ ಎಲ್ಲ ಏಜೆನ್ಸೀಸ್ ನ ಕೋಆರ್ಡಿನೇಟ್ ಮಾಡ್ತಕ್ಕಂಥ ಕೆಲಸ ಮಾಡುತ್ತೆ. ಮತ್ತೆ ತಳಹಂತದಲ್ಲಿ ಅಸೆಂಬ್ಲಿ ಲೆವೆಲ್ ಅಲ್ಲೂ ಕೂಡ ಕೋಆರ್ಡಿನೇಷನ್ ಅಂಡ್ ಕನ್ಸಲ್ಟೇಷನ್ ಕಮಿಟಿ ಮಾಡಿದ್ದೇವೆ. ಎಲ್ಲ ಏಜೆನ್ಸೀಸು ಆ ಕಮಿಟಿ ಒಳಗಡೆ ಇರಬೇಕು. ಕನಿಷ್ಠ ತಿಂಗಳಿಗೆ ಒಂದ್ಸತಿ ಮೀಟಿಂಗ್ ಮಾಡಬೇಕು. ನೀವು ಒಂದು ರೋಡ್ ಹಾಕಕ್ಕಿಂತ ಮುಂಚೆ BESCOM, B W S S B ಅವರು ಏನೇ ಕೆಲಸ ಇದ್ರು ನೀವು ಸಂಪೂರ್ಣವಾಗಿ ಅದು ಮುಗಿಸ್ಬೇಕು. ಕೊರತೆ ಇರೋದು ಕೋಆರ್ಡಿನೇಷನ್ ಕೊರತೆ, ಅದನ್ನು ನಾವು ನೋಡ್ಕೊಂಡಿದ್ದೇವೆ. ಅದರ ಜೊತೆಗೆ ಇಂಟರ್ನಲ್ ಆಡಿಟ್ ಸಿಸ್ಟಮ್ಸ್ ಅನ್ನು ನಾವು ಮಾಡಿದ್ದೇವೆ. ಪ್ರತಿ ಕಾರ್ಪೊರೇಷನ್ ಅಲ್ಲೂ ಇಂಟರ್ನಲ್ ಆಡಿಟ್ಸ್ ಆಗಬೇಕು, ಆವಾಗ ಪಾರದರ್ಶಕತೆ ಇರುತ್ತೆ. ಅದರ ಜೊತೆಗೆ ವಿಜಿಲೆನ್ಸ್ಗೆ ನಾವು ಅವಕಾಶ ಮಾಡಿಕೊಟ್ಟಿದ್ದೇವೆ ಪ್ರತಿ ಕಾರ್ಪೊರೇಷನ್ ಅಲ್ಲಿ. ಭ್ರಷ್ಟಾಚಾರ ಕಡಿವಾಣ ಆಗ್ಬೇಕು ಅಂತಂದು. ಅದ್ರ ಜೊತೆಗೆ ಇವತ್ತಿನ ಪರಿಸ್ಥಿತಿಯಲ್ಲಿ ಹನ್ನೊಂದು ತಿಂಗಳಿಗೆ ಒಂದು ಮೇಯರ್ ಆಯ್ಕೆ ಮಾಡ್ತೀವಿ. ಅವರು ಅರ್ಥ ಮಾಡ್ಕೊಂಡು ಕೆಲಸ ಮಾಡೋಷ್ಟು ಅವರು ಟರ್ಮ್ ಆಗಿರ್ತದೆ. ನಮ್ಮ ಈ ವರದಿಯಲ್ಲಿ ಮೂವತ್ತು ತಿಂಗಳಿಗೆ ಒಂದು ಒಮ್ಮೆ ಮೇಯರ್ ಅವಧಿ ಇರಬೇಕು, ಐದು ವರ್ಷಕ್ಕೆ ಎರಡೇ ಮೇಯರ್ ಇರಬೇಕು ಅಂತ ನಾವು ವರದಿಯಲ್ಲಿ ಕೊಟ್ಟಿದ್ದೇವೆ. ಅಲ್ವಾ ಪ್ರಿಯಾಂಕಾ ಕೃಷ್ಣ? ಎರಡೇ ಮೇಯರ್ ಇರಬೇಕು, ಮೂವತ್ತು ತಿಂಗಳು ಕನಿಷ್ಠ ಅವ್ರಿಗೆ ಕೆಲಸ ಮಾಡೋಕ್ಕೆ ಅವಕಾಶಗಳು ಸಿಗ್ಬೇಕು ಅಂತ ಹೇಳಿದ್ದೇವೆ. ಒಂದೇ ಮೇಯರು ಹನ್ನೊಂದು ತಿಂಗಳ ಅವಧಿಯಲ್ಲಿ ಒಂದೇ ಕಾರ್ಪೊರೇಷನ್ ಕಮಿಷನರು ಇಷ್ಟು ದೊಡ್ಡ ವಿಸ್ತೀರ್ಣ ಇರ್ತಕ್ಕಂಥ ಬಿಬಿಎಂಪಿಗೆ ನ್ಯಾಯ ಕೊಡೋದಕ್ಕಾಗೋದಿಲ್ಲ. ಮಲ್ಟಿಪಲ್ ಕಾರ್ಪೊರೇಷನ್ ಇದ್ರೆ, ಎರಡು ಮೂರು ಇದ್ರೆ ಆ ಮೇಯರ್ಸು, ಆ ಕಾರ್ಪೊರೇಷನ್, ಮತ್ತೆ ಕಾರ್ಪೊರೇಷನ್ಸ್ ಮಲ್ಟಿಪಲ್ ಇದ್ರೂ ಸಹ ಸಂಪೂರ್ಣ ಸ್ವಾಯತ್ತತೆಯಿಂದ ಅವರು ಕೆಲಸ ಮಾಡ್ತಾರೆ. ಯಾವುದೇ ನಿಯಂತ್ರಣ ಅವ್ರಿಗೆ ಯಾವುದೇ ಏಜೆನ್ಸಿಯಲ್ಲಿ ಇರೋದಿಲ್ಲ. ಮೇಲೆ ಇರ್ತಕ್ಕಂಥ Greater Bangalore Authority is only to coordinate between those corporations. ಮತ್ತೆ ಓವರ್ಲ್ಯಾಪಿಂಗ್ ಪ್ರಾಜೆಕ್ಟ್ಸ್ ಇರುತ್ತೆ, ಈಗ ಟನಲ್ ಬರಬಹುದು, ಓವರ್ಲ್ಯಾಪಿಂಗ್ ಲ್ಯಾಪಿಂಗ್ ಪ್ರಾಜೆಕ್ಟ್ಸ್ ಮಾತ್ರ ಅವ್ರು ನೋಡ್ತಾರೆ. ಮಿಕ್ಕಿದ ಎಲ್ಲ ಸಿಟಿ ಕಾರ್ಪೊರೇಷನ್ಸ್ ವಿತ್ ಇಂಡಿಪೆಂಡೆನ್ಸ್ ಅವರು ಮಾಡಬೇಕು ಅಂತ ನಾವು ವರದಿಯಲ್ಲಿ ಕೊಟ್ಟಿದ್ದೇವೆ.